ಠೇಂಕರಿಸಿ ಬಿಲ್ಲಿನ ಹೆದೆಯೇರಿಸದೆ ಸುಮ್ಮನೆ ತಲೆ ತಗ್ಗಿಸಿ ಶರಣಾಗತರಾಗೋದು ಕ್ಷಾತ್ರ ಧರ್ಮಕ್ಕೆ ಅವಮಾನ. ವೀರ ಕ್ಷತ್ರಿಯರ ಗರ್ಭದಲ್ಲಿ ಜನಿಸಿರುವ ಈ ದೇಹದಲ್ಲಿ ಹರಿಯುತ್ತಾ ಇರುವುದು ಉಜ್ವಲವಾದ ಕ್ಷಾತ್ರ ರಕ್ತ, ಕೊಳಕು ನೀರಲ್ಲ. ಕುದುರೆ ಕಟ್ಟಾಯಿತು, ಹೋರಾಡುತ್ತೇವೆ. ಬಲವಿದ್ದರೆ ಜಯ, ಇಲ್ಲದಿದ್ದರೆ ವೀರ ಸ್ವರ್ಗ. ಇದು ನಮ್ಮ ಕೊನೆಯ ಮಾತು. ತೋರಿಸು ನಿನ್ನ ಶಸ್ತ್ರಾಸ್ತ್ರಗಳ ಪ್ರತಿಭೆನ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ?
ಅಸಹಾಯ ಶೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಹದೊಳೆದುರಾಗೋ ಅರಿಗಳು ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.
ಓಹ್, ಉಗ್ರ ಪ್ರತಾಪಿ. ಆ?
ಫಾಲೋ ಮಾಡ್ತೀಯಲ್ಲೋ ಬೈ, ಫಾಲೋ ಮಾಡು ಬೈ, ಹಿಂಗ್ಯಾಕ್ ಮಾಡ್ತಿ? ರೈತರ ಮಕ್ಕಳು ಬೆಳೆಸೋ ಬೈ, ಫಾಲೋ ಮಾಡ್. ಮತ್ತೆ ಎಂತವ್ರಿಗೆ ಎಂತವ್ರಿಗೆ ಅರ್ಬಿ ಬಿಚ್ಚೋರ್ಗೆ ಫಾಲೋ ಮಾಡ್ತೀರತ್ತ, ನಮ್ಗೊಂದ್ ಸ್ವಲ್ಪ ಫಾಲೋ ಮಾಡ್ರು, ಸ್ವಲ್ಪ ಕರುಣೆ ತೋರಿಸ್ರು, ಮಾಡ್ರು, ಮಾಡು, ಜಲ್ದಿ ಮಾಡು, ಹಿಂಗ್ ಮಾಡ್ಬೇಡ, ಮಾಡು ಪ್ಲೀಸ್ ಮಾಡು.